ನರಕಾತಲ್ಲ, ಯಾಕೆ ನರಕಾತಿದು? ಸ್ವರ್ಗದಂಥ ಬದುಕು ಇದು ನರಕ ಮಾಡಿಕೊಂಡಲ್ಲ ಈ ಮನುಷ್ಯ ಯಾಕೆ? ಯಾಕೆ ನರಕಾತು ಅಂದ್ರೆ ಇವ ನಂದು ನನಗ ಇರಲಿ, ಇನ್ನೊಬ್ರದ್ದು ನನಗ ಇರಲಿ ಅಂತ ನೀವು ಅಷ್ಟು. ನಂದು ನನಗಿರ್ಬೇಕು, ಇನ್ನೊಬ್ರದ್ದು ನನಗಿರ್ಬೇಕು. ಶರಣರು ಈ ಜಗತ್ತನ್ನು ತಿರಸ್ಕರಿಸಲಿಲ್ಲ. ಶರಣರು ಬದುಕಿದ ರೀತಿ ಎಷ್ಟು ಅದ್ಭುತ ಅಂದ್ರೆ, ಶರಣರು ಈ ಬದುಕನ್ನು ತಿರಸ್ಕರಿಸಲೂ ಇಲ್ಲ, ಈ ಜಗತ್ತನ್ನು ತಿರಸ್ಕರಿಸಲಿಲ್ಲ, ಈ ಜಗತ್ತನ್ನು ಪುರಸ್ಕರಿಸಲೂ ಇಲ್ಲ, ಈ ಜಗತ್ತನ್ನು ಪ್ರಸಾದೀಕರಿಸಿ ಬದುಕಿದ್ರು ಅವರು. ಅದಕ್ಕಾಗಿ ಅವರು ಸಂತೋಷವಾಗಿದ್ದರು. ಪ್ರಾಸಾದಿಕ ಭಾವದಿಂದ ಈ ಜೀವನವನ್ನು ನೋಡಬೇಕು. ಯಾಕಂದ್ರೆ ಈ ಬದುಕು ನಾಲ್ಕು ದಿನದ ಸಂತೆ ಅಷ್ಟೆ. ಇರುವಷ್ಟು ದಿವಸ ಸಂತೋಷವಾಗಿ ಬದುಕುವುದು. ಸಂತರು ಅಂತ ಯಾರಿಗೆ ಕರೆಯುವುದು ಅಂದ್ರೆ ಬೆಳಗ್ಗೆದ್ದು ಕೂಡಲೇ ಅಳ್ಕೊಂತ ಹೇಳೋ ಸಂತರಲ್ಲ. ಕಾವಿ ಬಟ್ಟೆಗಳನ್ನು ಹಾಕೊಂಡು ಎಲ್ಲೋ ಗುಡ್ಡ ಗವಿ ಗಹ್ವಾರಗಳಲ್ಲಿರುವವರು ಸಂತರಲ್ಲ. ಸಂತ ಅಂತ ಯಾರಿಗೆ ಕರಿಬೇಕು ಅಂದ್ರೆ ಯಾರು ಸದಾ ಸಂತೋಷವಾಗಿರ್ತಾರ ಅವರೇ ಸಂತರು. ಸಂತುಷ್ಟ ಸತತಂ ಯೋಗಿನ, ಸಂತೋಷವಾಗಿರೋರು ಸಂತರು. ದೇವರು ಕೊಟ್ಟ ಈ ಬದುಕು ನಾಲ್ಕು ಕ್ಷಣಗಳು ಸಂತೋಷವಾಗಿ ಕಳಿಬೇಕ ಮನುಷ್ಯ. ಮಹಾದೇವ ಭೂಪಾಲ ಮೋಳಿಗೆಯ ಮಾರಯ್ಯ ಅಂತ ಒಬ್ಬ ಶರಣಾಗಿ ಹೋದ. ಅವರು ಶರಣರು ಅರಸರು. ತಾನು ಅರಸನಾಗಿದ್ದು ಕಲ್ಯಾಣದೊಳಗ ಕಟ್ಟಿಗೆ ಒಡೆಯುವ ಕೆಲಸ ಮಾಡ್ತಿರ್ತಾನ. ತಾನು ಅರಸನಾಗಿದ್ದು ಕಲ್ಯಾಣದೊಳಗ ಕಟ್ಟಿಗೆ ಒಡೆಯುವ ಕಾಯಕ ಮಾಡುವ ಮೋಳಿಗೆಯ ಮಾರಯ್ಯ ಒಂದು ಸುಂದರ ವಚನ ಬರೀತಾನೆ. ಈ ಬದುಕು, ಈ ಬದುಕಿನ ಯಥಾರ್ಥತೆ ಹೇಗಿದೆ, ಈ ಸುಂದರವಾದ ಬದುಕು ಖರೆ, ಇದರ ಯಥಾರ್ಥತೆ ಎಷ್ಟು, ಇದರ ಕ್ಷಣಭಂಗುರತೆ ಎಷ್ಟು, ಯಾವುದು ವಾಸ್ತವಿಕ ಸತ್ಯ, ರಿಯಾಲಿಟಿ ಆಫ್ this existence, ಅದನ್ನು ಅರ್ಥ ಮಾಡಿಕೊಂಡು ಬದುಕಬೇಕು ಮನುಷ್ಯ. ಅವರೊಂದು ಸುಂದರವಾದ ಮಾತು ಬರೀತಾರೆ. ಆನೆ ಕುದುರೆ ಭಂಡಾರವಿದ್ದೊಡೇನು, ತಾನುಂಬುದು ಪಡಿಯಕ್ಕಿ, ಮಲಗುವ ದರ್ದ ಮಂಚ ಒಂದಾವಿನ ಹಾಲು. ಎಷ್ಟು ಸುಂದರವಾದ ವಚನ ನೋಡಿ. ನಾವೆಲ್ಲ ಇದನ್ನು ತಿಳ್ಕೊಳ್ಬೇಕು. ಬದುಕಿನ ಸತ್ಯತೆಯನ್ನು ನಮ್ಮ ಮುಂದೆ ಅವರಿಡ್ತಾರೆ. ಆನೆ ಕುದುರೆ ಭಂಡಾರವಿದ್ದೊಡೇನು, ತಾನುಂಬುದು ಪಡಿಯಕ್ಕಿ, ಮಲಗುವ ದರ್ದ ಮಂಚ ಒಂದಾವಿನ ಹಾಲು. ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ ಒಡವೆ ತಾನೇ ನಪ್ಪುದು, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿನ ಸಂಗಡ ವಾರೂ ಇಲ್ಲ ನಿಷ್ಕಳಂಕ Mallikarjuna. Who will cry when you die? Robinson ಅಂತ ಒಬ್ಬ ಚಿಂತಕ ಒಂದು ಪುಸ್ತಕ ಬರೀತಾನೆ, Who will cry when you die?
ಮೋಳಿಗೆಯ ಮಾರಯ್ಯ ಸುಮ್ಮನೆ ಸಾಮಾನ್ಯ ಒಬ್ಬ ಬಡವಲ್ಲ, ಅವ ಮಹಾರಾಜ. ಮಹಾರಾಜ ಬರೆದ ವಚನ ಇದು. ಆನೆ ಕುದುರೆ ಭಂಡಾರವಿದ್ದೊಡೇನು ತಾನೊಂಬುದು ಪಡಿಯಕ್ಕಿ, ಮಲಗುವ ದರ್ಧ ಮಂಚ ಒಂದಾವಿನ ಹಾಲು. ನಿನಗ ಎಷ್ಟು ಕೀರ್ತಿ ವಾರ್ತೆಗಳರ ಇರಲಿ, ಎಷ್ಟು ಸೇವಕರರ ಇರಲಿ, ನಿನ್ನ ಮನ್ಯಾಗ ಹತ್ತು ಇನೋವಾ ಕಾರ್ ಗಾಡಿ ಇದ್ರೂ ನೀ ಮಾತ್ರ ಹತ್ತದ ಒಂದರಾಗ ಹತ್ತಬೇಕಲ್ಲಪ್ಪ, ಹತ್ತು ಒಮ್ಮೆ ಹತ್ತಕ್ಕಂತೂ ಆಗೋದಿಲ್ಲ. ಆನೆ ಕುದುರೆ ಭಂಡಾರವಿದ್ದೊಡೇನು ತಾನೊಂಬುದು ಪಡಿಯಕ್ಕಿ. ಏ ನಾ ಭಾಳ ದೊಡ್ಡ ರೈತದೀನಿ, ಶ್ರೀಮಂತದೀನ್ರಿ ಅಂತ ತಿಳ್ಕೊಂಡು ನೂರು ಕ್ವಿಂಟಲ್ ನಿನ್ನ ಗೋಡಾವನ್ನೊಳಗೆ ಅಕ್ಕಿ ಇದ್ರೂ ಸಹಿತ ನೂರು ಕ್ವಿಂಟಲ್ ನಾನು ಉಣ್ಲಿಕ್ಕಾಗೋದಿಲ್ಲ, ಉಣ್ಣುವುದು ಮಾತ್ರ ಒಂದು ಹಿಡಿ ಅಕ್ಕಿ ಅಷ್ಟೇ. ಇದು ತಿಳ್ಕೊ ನೀನು. ತಾನುಂಬುದು ಪಡಿಯಕ್ಕಿ, ಮಲಗುವುದರ್ಧ ಮಂಚ. ಏನು ಇಪ್ಪತ್ತು ಬೆಡ್ರೂಮಿನ ಮನೆ ಕಟ್ಸಿನ್ರಿ, ಮಕ್ಕಳು ಮೊಮ್ಮಕ್ಕಳು ಅಣ್ಣತಮ್ಮಗಳು ಎಲ್ಲ ಇರ್ತಾರೆ ಮನ್ಯಾಗ ಅಂದ್ರೆ ಇಪ್ಪತ್ತು ಬೆಡ್ರೂಮಿನ ಮನೆ ನೀ ಕಟ್ಸಿದ್ರು ಇಪ್ಪತ್ತು ಬೆಡ್ರೂಮಿನೊಳಗೆ ನೀ ಮಕ್ಕೊಳಕ್ಕಾಗೋದಿಲ್ಲ. ಒಂದೇ ಬೆಡ್ರೂಮಿನೊಳಗೆ ಅರ್ಧ ಮಂಚದೊಳಗೆ ಮಕ್ಕೋಬೇಕಲ್ಲ. ಮಲಗುವುದ ಅರ್ಧ ಮಂಚ. ಅದು ಎಷ್ಟು ದಿವಸ ಮುಂದೆ ನಿನ್ನ ಮಕ್ಕಳು ಮದುವೆ ಆಗ ಮಟ್ಟ ನೀನು ಬೆಡ್ರೂಮ್ನಾಗ, ಅವಕರು ಮದುವೆ ಆದವು ಅಂದ್ರೆ ಅವ್ರ ಮದುವೆಗೆ ಅವ್ರ ಬೆಡ್ರೂಮಿಗೆ ಹೋಗ್ತಾರೆ, ನಿನಗೆ ಪಡಸಾಲ್ಯಾಗ ಒಗಿತಾರ ತಂದು. ನೀ ಪಡಸಾಲ್ಯಾಗ ಇರ್ಬೇಕು. ಅದು ಟಿ ವಿ ಗಿವಿ ಚೇ ನೋಡ್ಕೊಂತ ಕುಂತು ಅಂದ್ರೆ ಅವು ಬಂದು ಅಂದ್ರೆ ಮಕ್ಕಳು ಮೊಮ್ಮಕ್ಕಳು ನೋಡಕ್ಕೆ ಶುರು ಮಾಡಿದ್ರೆ ಮನ್ಯಾಗ ಹೆಣ್ಮಕ್ಳು ಅಂತಿರ್ತಾರೆ, ಏನು ಮನಿ ಹಿಡ್ಕೊಂಡು ಕುಂತೀರಿ, ಹೊರಗೆ ಹೋಗಬಾರ್ದ ಆ ಕಡೆ. ಇದು ಒಂದು ಚಾಪಿ ಹಿಡ್ಕೊಂಡು ಹೋತ್ ಹನುಮಂದೇವ್ರ ಗುಡಿ ಕಡೆ. ಏ ಭಾರಿ ಚಲೋ ಐತೆ ಬಿಡ್ರಿ ಗುಡಿ ಅಂತ. ಅವ ಕಟ್ಟಿ ಮೇಲೆ ಮಗ್ಗಲಿದ್ದವಂದ. ಮತ್ತು ನಮಗೆ ಗೊತ್ತೈತ್ರಿ, ಎಲ್ಲರೂ ದೊಡ್ಡ ದೊಡ್ಡ ಮನಿ ಕಟ್ಟಿಸಿದವರು ಕೊನೆಗೆ ಹನುಮಂದೇವ್ರ ಗುಡಿನ ಗತಿ ಅವ್ರಿಗೆ ಅನ್ನೋದು ಗೊತ್ತೈತಿ ನಮಗಂತ. ಅದಕ್ಕೆ ನೀವು ನೋಡ್ರಿ, ಹಳ್ಳ್ಯಾಗ ಹನುಮಂದೇವ್ರ ಗುಡಿ ಪಟ್ಟಿ ಯಾರೂ ಇಲ್ಲ ಅನ್ನೋದಿಲ್ಲ, ಎಲ್ಲರೂ ಕೊಡ್ತಾರೆ. ಇದು ತಿಳ್ಕೋಬೇಕು ಮನುಷ್ಯ, ನಾನು ಕಷ್ಟಪಟ್ಟು ಕಟ್ಟಿದ ಬೆಡ್ರೂಮ ಒಂದು ದಿವಸ ನನಗೆ ಡೆಡ್ ರೂಮ್ ಆಗ್ತೈತೆ ಅನ್ನೋದು ಗೊತ್ತಾಗಬೇಕು ಮನುಷ್ಯ ಆಗಿದ್ದು. ಏನು ಪೂರಾ ಮನ್ಯಾಗಂತೂ ಇರೋಕ್ಕಾಗೋದಿಲ್ಲ, ಅರ್ಧ ಮಂಚದೊಳಗೆ ಮಲ್ಕೋಬೇಕು ನಾನು ಅಷ್ಟೆ. ಒಂದಾವಿನ ಹಾಲು. ಏನು ಮನ್ಯಾಗ ನೂರು ಆಕಳ ಕಟ್ಟಿನಂದ್ರ ನೂರು ಆಕಳದ ಚಹಾ ಬೇರೆ ಕುಡಿತೀಯ ನೀನು? ನೂರು ಆಕಳದ ಕುಡಿಯೋಕ್ಕಾಗೋದಿಲ್ಲ, ಅದು ಒಂದು ಕಪ್ ಹಾಲಿನ ಚಹಾನ ಕುಡಿಬೇಕು ನೀನು ಅಷ್ಟ. ಮತ್ತು ಅದಕ್ಕೂ ಮಿಕ್ಕಿ ಸುಗರ್ ಗಿಗರ್ ಇದ್ರಂತಂದ್ರು ಮುಗ್ದ ಹೋತದು. ಡಿಕಾಷನ್ ಅಂತಾರಿಲ್ಲ, ನಿಮ್ಗೆ ಏನಂತೀರ ಅದಕ್ಕೆ ನೀವು? ಡಿಕಾಷನ್ ಅಂದ್ರೆ ಅವ್ರಿಗೆ ಇದು ಆಗೋದಿಲ್ಲ, ಬ್ಲ್ಯಾಕ್ ಟೀ ಅಂತಾರೆ ಅವ್ರಿಗೆ ಅದಕ್ಕೆ. ಮಾಡ್ರನ್ ಬ್ಲ್ಯಾಕ್ ಟೀ ತೊಗೊಂಬರಿ ಅಂದ್ರೆ, ಬ್ಲ್ಯಾಕ್ ಟೀ ತೊಗೊಂಬರಿ ಅಂದ್ರೆ ನಮಗೆ ಸುಗರ್ ಐತೆ ಅಂತ ಅರ್ಥ ಅಷ್ಟ ಅದಕ್ಕೆ.
ಅವ್ರಿಗೆ ಉಣ್ಣಾಕ ಇರೋದಿಲ್ಲ. ಅವು ನೋಡ್ರಿ ಮನ್ಯಾಗ ಇದಕ್ಕೆ ಎಲ್ಲ ಅವ್ರ ಹೋಳಿಗೆ ಗೀಳಿಗೆ ಮಸ್ತ್ ಉಣ್ತಿರ್ತಾರ, ಇದಕ್ಕೆ ಅವು ನುಚ್ಚ ರಾಗಿ ಮುದ್ದೆ ನೀಡ್ತಿರ್ತಾರೆ. ಅವ್ರು ಪಾನಿಪುರಿ ವಡಾಪಾವ್ ಇದಕ್ಕೆ ತೋರಿಸಿ ತೋರಿಸಿ ತಿಂತಿರ್ತಾರ. ಅದಕ್ಕೆ ಅದೇನು ನೀವೆಲ್ಲರೂ ಉಂಡ್ರಿ, ನೀವು ಉಂಡ್ರಿ ಆಮೇಲೆ ಉಣ್ತೀನಿ ಅಂತಿರ್ತೈತೆ ಅದು ಕುಂತು. ಏನಿದ್ರು ಸಹಿತ ಉಣ್ಣಕ್ಕೆ ಬಾಯಿ ಬೇಕಲ್ಲ ಮನುಷ್ಯಾಗ. ನೂರು ಆಕಳ ಕಟ್ಟಿದ್ರು ಕುಡಿಯುವುದು ಒಂದೇ ಕಪ್ ಹಾಲ. ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ಏನ ನಾ ಭಾರಿ ಶ್ರೀಮಂತದೀನಿ, ದೊಡ್ಡವದೀನಿ ಅಂತ ತಿಳ್ಕೊಂಡು ಏನು ಹ್ಯಾಪಿ ಬರ್ತ್ಡೇ ಆಚರಣೆ ಮಾಡ್ಕೊಂತಿದ್ದ, ಏನು ಶೃಂಗಾರ ಮಾಡ್ಯಾನ, ಬಲೂನ್ ಕಟ್ಟ್ಯಾನ, ಬಲೂನ್ ಕಟ್ಟಿ ಹಾರಾಡ್ತಿತ್ತ, ಬಲೂನ್ ಹೇಳ್ತಿತ್ತ ಅವ್ನು ಮನುಷ್ಯ, ಏನು ಹ್ಯಾಪಿ ಬರ್ತ್ಡೇ ಮಾಡ್ಕೊಂತೀವೋ ಮಾರಾಯ, ನನಗೆ ಗೊತ್ತೈತಿ ನಾ ಯಾವಾಗ ಟಬ್ ಅಂತೀನಂತೂ ಗೊತ್ತಿಲ್ಲ, ನೀನು ಯಾವಾಗ ಟಬ್ ಅಂತಿ ಗೊತ್ತಿಲ್ಲ. ಏನು ಹ್ಯಾಪಿ ಬರ್ತ್ಡೇ ಮಾಡ್ಕೊಳ್ಳೋದು ಯಾವುದರ ವೈಭವ ಮನುಷ್ಯನಿಗೆ. ನನಗೆ ಭಾಳ ದುಡ್ಡಿದೆ, ಶ್ರೀಮಂತಿಕೆ ಇದೆ ತಿಳ್ಕೊಂಡು ನಾ ಊರಾಗೆಲ್ಲರಿಗೆ ಅನ್ಕೊಂತ ಅಡ್ಡಾಡ್ತಿರ್ತೀನಿ. ಏನು ಅನ್ಕೊಂತ ಅಡ್ಡಾಡಿರ್ತೀನಿ ಅಂದ್ರೆ I C you ಅಂತಿರ್ತಾರೆ. ನೀನು ನೋಡ್ಕೊಂತೀನಿ ಹೋಗಿ ಅನ್ನೋದಲ್ಲ ಮಂದಿ ಊರಾಗ I C you ಅಂತಿರ್ತಾರೆ. ಕೇಳಿರಿಲ್ಲ ನೀವು? I C you ಅಂತಿರ್ತಾರೆ. ನೀವು ದುಡ್ಡಿದ್ದಾಗ ಅನ್ಬೋದು, I C U ಅನ್ಬೋದು. ನಿಮಗೆ ಲಾಸ್ಟಿಗೆ ದವಾಖಾನ್ಯಾಗ ಹಾಕ್ತಾರಲ್ಲ, ಅದೇನದು? ನೀನು ಊರಾಗ ಅದು ರೊಕ್ಕಿದ್ದಾಗ I C U ಒಂದೇ ಇಲ್ಲ, ಈಗ ಬಾ I C you ಅಂತಿರ್ತೈತೆ ಅದು. ನೀನೇನು ಊರಾಗ I C U ಒಂದೇ ಇಲ್ಲ, ಈಗ I C U ಅಂತಿರ್ತೈತೆ ಅದು. ಯಾವುದು ಹೇಳಿ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಷ್ಯ. ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದೋ. ಯಾರು ಎಷ್ಟು ಗಳಿಸಿದ್ರ ಏನೈತೆ ಹೇಳ್ರಿ. ಜೀವ ಹೋದ ಮೇಲೆ ದೇಹ ಮಣ್ಣಿನ ಪಾಲು, ಆಸ್ತಿ ಅಸ್ಥಿ ಗಂಗೆಯ ಪಾಲು, ಆಸ್ತಿ ಮುಂದೆ ಕುಂತಳವ್ರ ಪಾಲು ಅಷ್ಟೇ, ಯಾರ ಪಾಲು ಆಕೈತಿ ಹೇಳಿ. ಯಾವುದು ಜೀವನದಲ್ಲಿ ಸತ್ಯ? ಸಾವಿನ ಸಂಗಡವಾರು ಇಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ. ಮನುಷ್ಯನೇ ಸಾವಿನ ಸಂಗಡ ಯಾರದರಪ್ಪ ಅಂತ ಇದು ಮೋಳಿಗೆಯ ಮಾರಯ್ಯನ ಪ್ರಶ್ನೆ. ಅದಕ್ಕೆ ಮನುಷ್ಯ ಸಾವಿನ ಸಂಗಡ ಯಾರೂ ಇರುವುದಿಲ್ಲ. ಮನುಷ್ಯ ಯಾವ ಗಳಿಸಿದ ಸಂಪತ್ತು ಕೀರ್ತಿಗಳು ಯಾವುದು ನಮ್ಮ ಸಾವಿನ ಸಂಗಡವಿರುವುದಿಲ್ಲ. ಅವನ ಪ್ರಶ್ನೆ ಏನು ಅಂದ್ರೆ ಸಾವಿನ ಸಂಗಡವಾರು. ಅದಕ್ಕೆ ಮನುಷ್ಯನ ಸಾವಿನ ಜೊತೆ ಯಾವುದಾದ್ರೂ ಬಂದ್ರೆ ನಾನು ಗಳಿಸಿದ ಸಂಪತ್ತು ಬಂದಿಲ್ಲ, ಹಣವೂ ಬಂದಿಲ್ಲ, ನನ್ನ ಜೊತೆಗೆ ಏನಾದರೂ ಬರುವುದಿದ್ರೆ ನಾನು ಮಾಡಿದ ಪುಣ್ಯ ಕಾರ್ಯಗಳು ಮಾತ್ರ ನನ್ನ ಜೊತೆಗೆ ಬರ್ತಾವನ್ನೋ ವಾಸ್ತವಿಕ ಸತ್ಯ ಮನುಷ್ಯ ಅರ್ಥ ಮಾಡಿಕೊಂಡು ಬದುಕು. ಹೀಗೆ ಒಂದು ಬದುಕುವ ಜೀವನ ಇದೆ. ಇದು ಸುಂದರವಾಗಿ ಬದುಕಬೇಕ ಮನುಷ್ಯ. ಸ್ವರ್ಗೀಯ ಬದುಕು ನಮ್ಮದಾಗಬೇಕು. ಲಾವೋತ್ಸೆ ಅನ್ನುವಂಥ ಒಬ್ಬ ಚಿಂತಕ ಬರೀತಾನೆ, here is the heaven where the country is big, population is small, where they are satisfied with their families and they take delight in small things of life.
where they love their lives more than fashions, where they can live as close neighbours all those people who are of different races. ಇದು ಥಾವೋಯಿಸಮ್. ಲಾವೋತ್ಸೆ ಚೀನಾದ ಒಬ್ಬ ಸಂತ, ಅವ ಬರೀತಾನ, ಈ ಬದುಕು ಸ್ವರ್ಗ ಆಗಬೇಕು. ಈ ಬದುಕು ಸ್ವರ್ಗ ಆಗಬೇಕಾದ್ರೆ ಏನಿರಬೇಕು ಅಂದ್ರೆ ನಮ್ಮ ಮನೆ ಮನೆಗಳಲ್ಲಿ ಪ್ರೇಮ ತುಂಬಿರಬೇಕು. ಏನಿದ್ರೆ ಮನೆ ಸಂತೋಷವಾಗಿರ್ತದೆ ಹೇಳಿ, ಪ್ರೇಮ ತುಂಬಬೇಕು ಮನೆಯೊಳಗೆ. ಅಷ್ಟೇ ಅಲ್ಲ, ಮನೆಯೊಳಗೆ ಪ್ರೇಮ ತುಂಬಬೇಕು. ನಾವು ಎಲ್ಲ ಜನಗಳ ಜೊತೆ, ಧರ್ಮ, ಜಾತಿ, ಮತ, ಪಂಥಗಳ ಜನರ ಜೊತೆ ನಾವು ಸಂತೋಷವಾಗಿ ಬದುಕಬೇಕು. ಇಲ್ಲಿ ಪೂಜ್ಯರು ಇದೊಂದು ತರಳುಬಾಳ ಉತ್ಸವ ಮಾಡಿದಾರಲ್ಲ, ಇಲ್ಲಿ ನೋಡಿ, ಎಣೆಸುವಡೆ ತನು ಭಿನ್ನ. ಇಲ್ಲಿ ತಲೆ ನೋಡಿದ್ರೆ ಬ್ಯಾರೆ ಬೇರೆ ಕಾಣ್ತಾವ, ತಲೆ ನೋಡಿದ್ರೆ ಬ್ಯಾರೆ ಬೇರೆ ಕಾಣ್ತಾವ. ಎಷ್ಟು ಜಾತಿಯ ಜನ ಇರಬಹುದು, ಎಷ್ಟು ಧರ್ಮದ ಜನ ಇರಬಹುದು, ಎಷ್ಟು ಸಂಪ್ರದಾಯಗಳ ಜನ ಇರಬಹುದು. ತಲೆ ಎಣಸಾಕ ಬೇರೆ. ಈಗ ರುದ್ರಾಕ್ಷಿ ಜಪಮಾಲೆ ಇರ್ತೈತಿ ನೋಡಿ, ಎಣಸಾಕ ತೆಲಿಗಳ ಭಿನ್ನ ಇರ್ತಾವ, ಆದ್ರೆ ನೂರ ಎಂಟು ಜಪಮಾಲೆಯನ್ನು ಸೇರಿಸಿದ ಸೂತ್ರ ಒಂದೇ ಇರ್ತೈತಿ. ಹಂಗ ಇಲ್ಲಿ ಎಣಸಲಿಕ್ಕೆ ತಲಿ ಭಿನ್ನ ಭಿನ್ನವಾದರೂ ಸಹಿತ ನಿಮ್ಮೆಲ್ಲರ ಅಂತರಂಗದಲ್ಲಿ ಪೋಣಿಸಿದ ಸೂತ್ರ ಅದು ಶಿವಸೂತ್ರ, ತರಳುಬಾಳ ಹುಣ್ಣಿಮೆ. ಅದೆಲ್ಲ ನಿಮ್ಮನ್ನೆಲ್ಲರನ್ನೂ ಕೂಡಿಸಿದೆ, ಎಲ್ಲರನ್ನೂ ಒಂದಾಗಿಸಿದೆ. ಇದು ತರಳುಬಾಳ ಹುಣ್ಣಿಮೆ. ಇದು ಇದು ಎಲ್ಲರೂ ಒಂದಾಗಿ ಬದುಕಬೇಕು, ಎಲ್ಲರೂ ಪ್ರೇಮದಿಂದ ಬದುಕಬೇಕು, ಎಲ್ಲರೂ ಕೂಡಿ ಬದುಕಬೇಕು ಅನ್ನುವುದೇ ತರಳುಬಾಳ ಮಹೋತ್ಸವದ ಸಣ್ಣವರನ್ನು ಎತ್ತುವ ಕೆಲಸ. ಈ ನಾಡಿನಲ್ಲಿ ಸಣ್ಣ ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ನಾಡಿನಲ್ಲಿ ಕಲ್ಯಾಣ ಕಟ್ಟಿದ್ರು ಶರಣರು. ಬಸವಣ್ಣವರು ಒಂದು ದಿನ ಕಲ್ಯಾಣದ ಹಾದಿಯಲ್ಲಿ ಹೋಗ್ತಾ ಇದ್ರಂತೆ. ಕಲ್ಯಾಣದ ಹಾದಿಯಲ್ಲಿ ಹೋಗುವಾಗ ಸಂಬೋಳಿ ನಾಗಣ್ಣ ಅಂತ ಒಬ್ಬ ಅಸ್ಪೃಶ್ಯರ ಹುಡುಗನಿಗೆ ಊರನ ಜನ ಹೊಡೆದಿದ್ರು, ಕಲ್ಲು ತೊಗೊಂಡು ಒಗದಿದ್ರು. ಕಲ್ಲು ತೊಗೊಂಡು ಒಗದ್ರ ಸಂಬೋಳಿ ನಾಗಣ್ಣ ಎಲ್ಲೋ ದಾರಿಯೊಳಗೆ ಬಿದ್ದಿತ್ತು. ಅವನಿಗೆ ಎಷ್ಟು ಬಡ್ದಿದ್ರು ಅಂದ್ರೆ, ಇವ ನಮ್ಮ ಊರನ ಕೆರೆ ನೀರು ಮುಟ್ಟ್ಯಾನ, ಇವ ನಮ್ಮ ಊರಾಗ ಬಂದಾನ ಅಂತ ತಿಳ್ಕೊಂಡು ಕಲ್ಲು ತೊಗೊಂಡು ಒಗದಿದ್ರು, ಬಡಗಿ ತೊಗೊಂಡು ಹೊಡೆದಿದ್ರು. ಅವನಿಗೆ ಮುಖಕ್ಕೆಲ್ಲ ಹೊಡೆದು ಮುಖ ಬಾತ್ ಕಣ್ಣು ಕಾಣ್ಲಾರ್ದಂಗಾಗಿ ರಸ್ತೆಯೊಳಗೆ ಬಿದ್ದಿದ್ದ ಸಂಬೋಳಿ ನಾಗಣ್ಣ. ಆ ದಾರಿ ಹಿಡ್ಕೊಂಡು ಬಸವಣ್ಣವ್ರು ಹೋಗ್ತಾ ಇದ್ರು. ಹೋಗುವಾಗ ಇವ ಸಂಬೋಳಿ ನಾಗಣ್ಣ ಬಿದ್ದಿದ್ದು ನೋಡಿ ಬಸವಣ್ಣವ್ರು ಅವನನ್ನು ಮ್ಯಾಲೆತ್ತಿದ್ರು. ಅವಾಗ ಸಂಬೋಳಿ ನಾಗಣ್ಣ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ. ಎತ್ತದವರು ಬಸವಣ್ಣವರ ಇದ್ರು. ಬಸವಣ್ಣವರು ಸಂಬೋಳಿ ನಾಗಣ್ಣನಿಗೆ ಕೇಳ್ತಾರೆ, ಅಲ್ಲೋ ನಾಗಣ್ಣ, ಎಲ್ಲರೂ ಊರನವ್ರು ಇಷ್ಟು ಬಡದಾರ, ನಿನಗೆ ಕಣ್ಣ ಕಾಣುವಲ್ದು, ನಾನಾ ನಿನಗೆ ಎತ್ತೀನಿ ಅಂತ ನೀನು ಕಣ್ಣು ಕಾಣ್ಲಾರ್ದಂಗೆ ನೆಲಕ್ಕೆ ಬಿದ್ದಿದ್ದಿ, ನಾನಾ ನಿನಗೆ ಎತ್ತಿನಂತ ನಿನಗೆ ಹೆಂಗೆ ಗೊತ್ತಾತು? ಅವಾಗ ಸಂಬೋಳಿ ನಾಗಣ್ಣ ಅಂತಾನೆ, ಯಪ್ಪ, ಕಲ್ಯಾಣ ಪಟ್ಟಣದೊಳಗೆ ಬಿದ್ದವರನ್ನ ಎತ್ತಲಿಕ್ಕೆ ಬಸವಣ್ಣನ ಬಿಟ್ಟರೆ ಮತ್ತ್ಯಾರು ಬರ್ತಾರ? ಇದು ಬಸವಣ್ಣ.
ಯಪ್ಪ, ಕಲ್ಯಾಣ ಪಟ್ಟಣದೊಳಗೆ ಬಿದ್ದವರನ್ನ ಎತ್ತಲಿಕ್ಕೆ ಬಸವಣ್ಣನ ಬಿಟ್ಟರೆ ಮತ್ತಾರು ಬರ್ತಾರೆ? ಬಸವಣ್ಣ ಅಂದ್ರೆ ಎಲ್ಲೋ ಹನ್ನೆರಡನೆಯ ಶತಮಾನದಲ್ಲಿ ಬದುಕಿದ ಒಬ್ಬ ವ್ಯಕ್ತಿ ಅಂತಲ್ಲ. ಬಸವಣ್ಣ ಅಂದ್ರೆ ಯಾರು ಬಿದ್ದವರನ್ನೆತ್ತುವ ಕೆಲಸ ಮಾಡ್ತಾರ ಅವ ಬಸವಣ್ಣ ಆಗ್ತಾನ ಅನ್ನೋದು ಇದು ಬಸವ ಕಲ್ಯಾಣ, ಇದು ಬಸವ ಸಂದೇಶ ಅಷ್ಟೇ. ಅಂಥ ಒಂದು ದಿವ್ಯ ಸಂದೇಶವನ್ನಿಟ್ಟು.